ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಸಹೋದರ ಬಂಧುಗಳಿಗೆ ಪ್ರಪ್ರಥಮವಾಗಿ ವಂದಿಸಿ ನನ್ನ ಜೊತೆ ವೇದಿಕೆಯಲ್ಲಿರ್ತಕ್ಕಂಥ ಮೂಡಾದ ಅಧ್ಯಕ್ಷರೂ ಆಗಿರ್ತಕ್ಕಂಥ ಸದಾಶಿವ ಉಳ್ಳಾಲ್ರವರಿದ್ದಾರೆ ಗ್ಯಾರಂಟಿ ಸಮಿತಿಯ ಜಿಲ್ಲೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಾಂತಲಗಟ್ಟಿಯವರಿದ್ದಾರೆ ಧಾರ್ಮಿಕ ಇಲಾಖೆಯ ನಮ್ಮ ಜಿಲ್ಲೆಯ ಸದಸ್ಯರಾಗಿರ್ತಕ್ಕಂಥ ಚಂದ್ರಕಲಾ ಜೋಗಿಯವರಿದ್ದಾರೆ ಹಾಗೆ ಮಂಗಳೂರು ಉತ್ತರದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರೂಪಾಚೇತನ್ ಇದ್ದಾರೆ ಇವ್ರಿಗೆಲ್ಲರಿಗೂ ಕೂಡ ನಾನು ಸ್ವಾಗತಿಸಿಕೊಂಡು ನಮ್ಮ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಶಾಂತಿ ಅಂತ ಇದೆ ಬಹಳಷ್ಟು ಸಮಸ್ಯೆಗಳನ್ನು ಅನುಭವಿಸಿಕೊಂಡು ಈಗಾಗಲೇ ನಾವು ನೀವು ಎಲ್ಲರೂ ಕೂಡ ನೋಡಿದಾಗೆ ಇವತ್ತು ನಮ್ಮ ಜಿಲ್ಲೆ ಒಂದು ಶಾಂತಿಯುತ ಕಾಪಾಡಲಿಕ್ಕೆ ಎಲ್ಲ ನಾಯಕರುಗಳು ಅಧಿಕಾರಿಗಳು ಈಗಾಗಲೇ ಪಣತೊಟ್ಟಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಇಷ್ಟೆಲ್ಲ ಇದರ ಮಧ್ಯೆ ಪ್ರಕೃತಿ ವಿಕೋಪದಲ್ಲಿಯೂ ಕೂಡ ನಮ್ಮ ಜಿಲ್ಲೆಗೆ ಬಹಳಷ್ಟು ಸಮಸ್ಯೆಗಳಾಯಿತು ಇದನ್ನು ಕೂಡ ಎದುರಿಸಲಿಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಜಾತಿ ಧರ್ಮವನ್ನು ಮರೆತು ಇಂತಹ ದುರ್ಘಟನೆಗಳಾದಂತಹ ಜಾಗಕ್ಕೆ ನಾವೆಲ್ಲರೂ ಭೇಟಿ ಕೊಟ್ಟಾಗ ಎಲ್ಲರೂ ಒಂದು ಒಟ್ಟಾಗಿ ಪ್ರೀತಿ ವಿಶ್ವಾಸದಿಂದ ಇದರಲ್ಲಿಯೂ ಕೂಡ ಬಹಳಷ್ಟು ಅತ್ಯುತ್ತಮ ರೀತಿಯಲ್ಲಿ ಈ ಒಂದು ಕೆಲಸ ಕಾರ್ಯಗಳಿಗೆ ಕೈ ಜೋಡಿಸಿದ್ದಾರೆ ಇವತ್ತು ನಮ್ಮ ಕೇಂದ್ರದ ಸಚಿವಿಯಾಗಿರ್ತಕ್ಕಂಥ ಶೋಭಾ ಕಾರಂದಾಜಿ ಅವರು ನಿನ್ನೆ ಪತ್ರಿಕಾಗೋಷ್ಠಿಯನ್ನ ಮಾಡಿದರು ಸಚಿವೆಯಾಗಿರ್ತಕ್ಕಂಥ ಶೋಭಾ ಕರಂದಾಜಿಯವರ ಹೇಳಿಕೆ ತೀರಾ ಬಾಲಿಷ ತನ್ನದ್ದು ಅಂತ ಹೇಳಲಿಕ್ಕೆ ನಾವಿವತ್ತು ಇಚ್ಛೆ ಪಡ್ತಾ ಇದ್ದೀನಿ ತಾವು ಹೊಂದಿರ್ತಕ್ಕಂಥ ಘನತೆಯನ್ನು ಕೂಡ ಒಂದು ಗಾಳಿಗೆ ತೂರಿ ಮಾಧ್ಯಮಗಳ ಮುಂದೆ ನಿಂತು ಕೇವಲವಾಗಿ ಶೋಭಾ ಕಾರಂದಾಜಿಯವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಬಯಸುವ ನಾಗರಿಕರ ಇವತ್ತು ಮನವನ್ನು ಕೂಡ ನೋಯಿಸಿದ್ದಾರೆ ನಾವೆಲ್ಲರೂ ನೋಡಿದಂತೆ ಇವತ್ತು ಶೋಭಾ ಅವರು ಮಾತನಾಡುವಂತಹ ಜಿಲ್ಲೆಗೆ ಅಶಾಂತಿಗೆ ಯಾರು ಕಾರಣ ಎಂಬ ಸ್ಪಷ್ಟ ಅರಿವಿದ್ರೂ ಕೂಡ ರಾಜಕೀಯ ಕಾರಣಕ್ಕಾಗಿ ಅದನ್ನು ಹೇಳದೆ ಉಸ್ತುವಾರಿ ಸಚಿವರ ಮೇಲೆ ತೀರಾ ಗೂಬೆ ಕೋರಿಸಿದ್ದಾರೆ ಸಚಿವರ ವ್ಯಕ್ತಿತ್ವಕ್ಕೆ ಕೂಡ ಒಂದು ಮಸಿ ಬೆಳೆಯುವ ಪ್ರಯತ್ನಕ್ಕೆ ಸಿಕ್ಕ ಅವಕಾಶಗಳನ್ನು ಬಳಸುತ್ತಿರುವ ಶೋಭಾ ಕರಂದ್ಲಾಜಿಯವರ ಆರೋಪವನ್ನು ಇವತ್ತು ನಾವೆಲ್ಲರೂ ಕೂಡ ಇದ್ದೇವೆ ಅವರ ಮಾತುಗಳು ಹೇಗಿತ್ತು ಅಂತೇಳಿದರೆ ಪ್ರಚೋದನಾತ್ಮಕವಾಗಿ ಬಿಂಬಿಸಿ ಜಿಲ್ಲೆಯ ಶಾಂತಿಯನ್ನು ಹತೆಗೆಡಿಸಲು ಪ್ರಯತ್ನಿಸುತ್ತಿರುವ ಅವರನ್ನು ಬಿಟ್ಟು ಇವತ್ತು ರಚನಾತ್ಮಕವಾಗಿ ರಾಜಕೀಯವನ್ನು ಮಾಡುವಂಥ ಹೇಳಿಕೆಯನ್ನೇ ಅವರ ಪತ್ರಿಕಾಗೋಷ್ಠಿಯಲ್ಲಿ ನಾವು ಕಂಡಿದ್ದೇವೆ ಅದರಲ್ಲಿ ಪ್ರಮುಖವಾಗಿ ಅವರು ಹೇಳಿದರು ನಾನು ಪುತ್ತೂರಿನವಳು ಪುತ್ತೂರಿನಲ್ಲಿ ಹುಟ್ಟಿ ಬೆಳೆದವಳು ಈ ಜಿಲ್ಲೆ ನಾವು ಸಣ್ಣದಿರುವಾಗ್ಲಿಂದ ಇಲ್ಲಿ ಗಲಭೆಗಳು ಆಗ್ತಾ ಇದೆ ಎನ್ನುವಂತಹ ಮಾತನ್ನು ಕೂಡ ಹೇಳಿದರು ನಾವು ಅವರಿಗೊಂದು ಪ್ರಶ್ನೆಯನ್ನು ಕೇಳ್ತೇವೆ ನೀವು ಇದನ್ನೆಲ್ಲ ಕಂಡವು ಸಣ್ಣ ಸಣ್ಣದಿರುವಾಗಲೇ ಆಗ್ತಾ ಇದೆ ತಾವು ಇಂತಹ ಒಂದು ಉನ್ನತ ಸ್ಥಾನಕ್ಕೆ ಬಂದ್ವಿ ತಾವು ಶಾಸಕರಾದ್ರಿ ಸಚಿವ ಸಂಸದರಾದ್ರಿ ರಾಜ್ಯದ ಮಂತ್ರಿಗಳಾದ್ರಿ ಈಗ ಪ್ರಸ್ತುತ ನಮ್ಮ ಸಂಸದರಾಗಿ ದೇಶದ ಸಚಿವ ಕೂಡ ತಾವು ಆಗಿದ್ದೀರಿ ನಿಮಗೆ ಬಹಳಷ್ಟು ಅವಕಾಶಗಳಿತ್ತು ಈ ಎಲ್ಲ ತಾವು ಕಂಡಂತಹ ನಮ್ಮ ಜಿಲ್ಲೆಯ ಬಗ್ಗೆ ಅದೆಷ್ಟೋ ಒಂದು ಪ್ರೀತಿಯನ್ನು ತಾವು ಹೊಂದಿದರೆ ನಿಮ್ಮ ಸರ್ಕಾರ ರಾಜ್ಯದಲ್ಲೂ ಇದ್ದರು ಕೇಂದ್ರದಲ್ಲಿ ಒಟ್ಟೊಟ್ಟಿಗೆ ಇದ್ದಂತಹ ಸಂದರ್ಭದಲ್ಲಿ ಕೂಡ ಇದನ್ನೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಏನು ಕೋಮುಗಲಭೆಗಳಿವೆ ಅದನ್ನು ನಿಲ್ಲಿಸುವಂಥ ಶಕ್ತಿ ನಿಮ್ಮಲ್ಲಿತ್ತು ನೀವು ಅದಕ್ಕೆ ಪ್ರಯತ್ನವನ್ನೇ ಮಾಡಲಿಲ್ಲ ಇವತ್ತು ನೀವು ನಿಮ್ಮ ಕುಟುಂಬ ನೀವು ಬಹಳಷ್ಟು ಸಂತೋಷದಲ್ಲಿ ಇದ್ದೀರಿ ಅಧಿಕಾರಕ್ಕೆ ಹೋದ್ರಿ ಮೇಲೆ ಹೋದ್ರಿ ಸಂತೋಷ ಇರಿ ನೀವು ಇವತ್ತು ಸಂತೋಷವಾಗಿದ್ದೀರಿ ಆದರೆ ಯಾರ್ಯಾರದು ಬಡವರ ಮಕ್ಕಳನ್ನ ಇಂಥ ಹೀನ ಕೃತ್ಯಗಳಿಗೆ ತಾವು ಪ್ರಚೋದನಾತ್ಮಕವಾಗಿ ಭಾಷಣ ಮಾಡಿ ಅವರನ್ನ ಒಬ್ಬೇರಿಸ್ತಿದ್ದೀರಿ ಅನ್ನುವುದನ್ನು ಕೂಡ ನಿಮ್ಮ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಕಂಡಿದ್ದೇವೆ ಇನ್ನೊಂದು ಪ್ರಮುಖ ವಿಷಯ ಅವರು ಮಾತಾಡಿದ್ದು ನಮ್ಮ ಪೊಲೀಸ್ ಕಮಿಷನರ್ ಜಿ ಪಿ ಎಸ್ ಅಳವಡಿಸಿದ್ದಾರೆ ನಿನ್ನೆ ನಡೆದಂತಹ ಪಟ್ಟಿಯಲ್ಲಿ ಕೆಲವೊಂದು ಜಿಲ್ಲೆಯ ಪ್ರಮುಖ ಯಾರೆಲ್ಲ ಈ ಒಂದು ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ತಾ ಇದ್ದಾರೆ ಯಾರು ಕೋಮುಗಲಭತಿ ಸೃಷ್ಟಿಗೆ ಕಾರಣೀಭೂತರಾಗಿದ್ದಾರೆ ಅವರದ್ದೆಲ್ಲ ಒಂದು ಪಟ್ಟಿಯನ್ನು ನಮ್ಮ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಕ್ಕೆ ಕೂಡ ಅವರು ಹಸ್ತಕ್ಷೇಪವನ್ನು ಮಾಡಿದ್ದಾರೆ ಈ ವಿಚಾರದಲ್ಲಿ ನಾನು ಜಿಲ್ಲೆಗೆ ಬಂದಿದ್ದೀನಿ ನಾನು ಭಾಷಣ ಮಾಡಿದ್ದೀನಿ ನಾನು ಸುಭಾಷ್ ಶೆಟ್ಟಿ ಕೊಲೆಯಾದಾಗ ಬಂದು ಭಾಷಣ ಮಾಡಿದ್ದೀನಿ ನನ್ನ ಮೇಲೆ ಯಾಕೆ ಆಗಲಿಲ್ಲ ತಾಕತ್ತಿದ್ದರೆ ಕೇಸ್ ಹಾಕಿ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸವಾಲನ್ನು ನಿನ್ನೆ ಅವರು ಒಡ್ಡಿದ್ದಾರೆ ಆದರೆ ನಾವು ಹೇಳುವುದಷ್ಟೇ ಇವರು ಇಷ್ಟೊಂದು ಹಿರಿತನದ ಒಂದು ಸಚಿವೆಯಾಗಿ ಇಷ್ಟು ವರ್ಷ ರಾಜಕಾರಣವನ್ನು ಮಾಡಿಕೊಂಡು ಬಂದು ಈ ಜಿಲ್ಲೆಯ ಎಲ್ಲ ವಿಷಯಗಳನ್ನು ತಿಳ್ಕೊಂಡಂಥವರು ಈ ರೀತಿ ಮಾತಾಡೋದು ಇವರು ಒಂದು ಕಾನೂನಿನ ದೃಷ್ಟಿಯಲ್ಲಿ ಸಂವಿಧಾನ ಬದ್ಧವಾಗಿ ಕೂಡ ಇವರು ಅರಿತಿರುವವರು ಕೇವಲ ಒಂದು ಪಂಚಾಯತ್ ಸದಸ್ಯರು ಕೂಡ ಆ ಒಂದು ಮಟ್ಟಕ್ಕೆ ಮಾತಾಡಲಿಕ್ಕೆ ಗೊತ್ತಿಲ್ಲ ಅವರು ಕೂಡ ಒಂದು ಸಂವಿಧಾನಕ್ಕೆ ಗೌರವ ಕೊಟ್ಟು ನಮ್ಮ ಸರ್ಕಾರಕ್ಕೆ ಗೌರವ ಕೊಟ್ಟು ಅವರು ಮಾತಾಡ್ತಾರೆ ಆದರೆ ಇವರು ಎಲ್ಲ ವಿಚಾರಗಳನ್ನು ಕೂಡ ಗಾಳಿಗೆ ತೂರಿ ಏಕಾಏಕಿ ತಾಕತ್ತಿದ್ರೆ ಮಾಡಿ ನಮ್ಮನ್ನ ನಮಗೆ ಶಿಕ್ಷೆ ನಮಗೆ ಕೊಡಿ ಶಿಕ್ಷೆಯನ್ನು ಕೊಡಿ ನಮಗೆ ಕೇಸ್ ಹಾಕಿ ಎನ್ನುವಂಥ ಮಾತನ್ನು ಕೂಡ ಅವ್ರು ಹೇಳ್ತಾ ಇದ್ದಾರೆ ಆದರೆ ಇವತ್ತು ನಾವು ನೋಡಬೇಕಾಗ್ತದೆ ಇನ್ನೊಂದು ಮಾತು ಹೇಳಿದರು ದಿನೇಶ್ ಗುಂಡ್ರು ಗುಂಡೂರಾವ್ರವರು ಉಸ್ತುವಾರಿ ಸಚಿವರ ಆದಮೇಲೆ ಜಿಲ್ಲೆಗೆ ಬರ್ತಾ ಇಲ್ಲ ಅವರು ನಾಲಾಯಕ್ ಸಚಿವರು ಎನ್ನುವಂತಹ ಮಾತನ್ನು ಕೂಡ ನಿನ್ನೆ ಹೇಳಿದ್ದಾರೆ ಇವತ್ತು ನಾವು ನೀವು ನೋಡಿದ ಹಾಗೆ ದಿನೇಶ್ ಅವರು ಪ್ರತಿಯೊಂದು ನಮ್ಮ ಜಿಲ್ಲೆಯ ಕಾರ್ಯಕ್ರಮಗಳಿರ್ಬೋದು ಆದರೆ ಯಾವುದೇ ಸಂದರ್ಭಗಳು ಪ್ರಕೃತಿಕೋಪದಂತಹ ಸಂದರ್ಭಗಳಿರ್ಬೋದು ಇನ್ನೊಂದು ಗಲಾಟೆ ಆಗಿರ್ತಕ್ಕಂಥ ಸಂದರ್ಭ ಅಭಿವೃದ್ಧಿ ಕಾರ್ಯಗಳು ಎಲ್ಲರನ್ನು ಕೂಡ ಒಟ್ಟುಗೂಡಿಸಿಕೊಂಡು ಒಂದು ಪ್ರೀತಿ ವಿಶ್ವಾಸದಲ್ಲಿ ಹೋಗಬೇಕು ನಮ್ಮ ಜಿಲ್ಲೆ ಅಂತೇಳಿ ಅಷ್ಟು ಒಂದು ಅತ್ಯುತ್ತಮ ರೀತಿಯಲ್ಲಿ ಬೇರೆ ಜಿಲ್ಲೆಯವರಾಗಿದ್ದರೂ ಕೂಡ ಬೇರೆ ಜಿಲ್ಲೆಯ ಶಾಸಕರಾಗಿದ್ದರೂ ಕೂಡ ಸರ್ಕಾರ ಕೊಟ್ಟಂತಹ ಒಂದು ಜವಾಬ್ದಾರಿಯನ್ನ ಇವತ್ತು ಅತ್ಯುತ್ತಮ ರೀತಿಯಲ್ಲಿ ಒಬ್ರು ಮಂತ್ರಿಯಾಗಿ ಅವರು ನಿಭಾಯಿಸ್ ಆರೋಗ್ಯ ಮಂತ್ರಿಗಳಾಗಿ ಇವತ್ತು ನಿಭಾಯಿಸಿಕೊಂಡು ಹೋಗ್ತಾ ಇದ್ದಾರೆ ವಿಶ್ವಾಸವನ್ನು ಕೂಡ ಗಳಿಸಿದ್ದಾರೆ ಇವತ್ತು ನಮ್ಮ ಜಿಲ್ಲೆಯ ಅಭಿವೃದ್ಧಿಯೇ ಸಾಕ್ಷಿ ಬಹಳಷ್ಟು ಆರೋಗ್ಯ ಕೇಂದ್ರಗಳು ವೆಲ್ಲಾಕ್ ಆಸ್ಪತ್ರೆ ಲೇಡಿ ಪೋಷಣೆ ಪ್ರತಿಯೊಂದು ಆರೋಗ್ಯ ಕೇಂದ್ರಗಳು ಎಲ್ಲವೂ ಕೂಡ ಇವತ್ತು ಅಭಿವೃದ್ಧಿಗೊಂಡಿವೆ ಒಬ್ರು ಉಸ್ತುವಾರಿ ಸಚಿವನಾಗಿ ಅತ್ಯುತ್ತಮ ರೀತಿಯಲ್ಲಿ ಅವರು ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಇವತ್ತು ನಾವು ಕಂಡವರು ಹಾಗಾಗಿ ಇವತ್ತು ಅವರ ಮೇಲೆ ಹೇಳುವುದು ಕೂಡ ಇವತ್ತು ಹೇಳಿದಂತಹ ಮಾತುಗಳನ್ನು ಕೂಡ ನಾವು ಅದಕ್ಕೆ ಕೂಡ ಅವರು ಹೇಳಿದ್ದಕ್ಕೆ ನಾವು ಖಂಡಿತವಾಗಿ ಕೂಡ ಅದನ್ನು ಅವರು ಹೇಳಿದ್ದನ್ನು ನಾವು ವಿರೋಧಿಸ್ತೇವೆ ಇನ್ನೂ ಒಂದು ಹೇಳಿದರು ಮುಂದಕ್ಕೆ ಹೋಗಿ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೌದಿ ಅರೇಬಿಯಾದಿಂದ ದುಬಾಯಿಂದ ಕೇರಳದ ಕಾಸರಗೋಡಿನಿಂದ ಹಾಗೆ ಎಲ್ಲ ಕಡೆಯಿಂದ ಹವಾಲ ಹಣ ಬರ್ತಾ ಇದೆ ಎನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ ಆದರೆ ಇವತ್ತು ನೇರವಾಗಿ ಅದು ಯುಟಿ ಟಿ ಕ್ಷೇತ್ರದ ಮುಖಾಂತರ ಕೇರಳಕ್ಕೆ ಬಾರ್ಡ್ ಬಾರ್ಡರ್ತಕ್ಕಂತಹ ಕ್ಷೇತ್ರ ಅಲ್ಲಿಂದ ಎಲ್ಲ ಕಡೆ ಹೋಗ್ತಾ ಇದೆ ಎನ್ನುವಂತಹ ಮಾತನ್ನು ಕೂಡ ನಿನ್ನೆ ಅವರು ಹೇಳಿದ್ದಾರೆ ಆದರೆ ನಾವಿವತ್ತೊಂದು ಕೇಳ್ತೇವೆ ಇವತ್ತು ಸೌದಿ ಅರೇಬಿಯಾದಿಂದ ಹಾಗೆ ಕಾಸರಗೋಡಿಂದ ಕೇರಳದಿಂದ ದುಬೈಯಿಂದ ಇಲ್ಲಿಗೆ ಹಣ ವರ್ಗಾವಣೆ ಆಗ್ತಾ ಇದೆ ಹವಾಲ ಹಣ ಬರ್ತಾ ಇದೆ ಎನ್ನುವಂತಹ ಮಾತನ್ನು ಒಬ್ರು ಕೇಂದ್ರದ ಸಚಿವೆಯಾಗಿ ಇವರು ಹೇಳಿದ್ದಾರೆ ಎಷ್ಟೊಂದು ಇವರ ಮಾತುಗಳು ಇದು ಅಂತ ಹೇಳಿದ್ರೆ ಅವಾಲ ವಿರುದ್ಧದ ಕಾನೂನನ್ನು ನಾವು ನೋಡಬೇಕಿದ್ರೆ ಇವತ್ತು ಭಾರತದಲ್ಲಿ ಎಫ್ ಇ ಎಂ ಎ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಎರಡು ಸಾವಿರಕ್ಕೆ ಬಂತು ಮತ್ತೊಂದು ಅಕ್ರಮ ಹಣಕಾಸು ವರ್ಗಾವಣೆ ತಡೆ ಕಾಯ್ದೆ ಈ ಎರಡೂ ಕಾನೂನುಗಳು ಕೂಡ ಇವತ್ತು ನಮ್ಮ ದೇಶದಲ್ಲಿ ಜಾರಿಯಲ್ಲಿವೆ ಇವೆರಡೂ ಕೂಡ ಕಾನೂನುಗಳ ಜಾರಿಯನ್ನ ಜಾರಿ ನಿರ್ದೇಶನಾಲಯ ನೀಡಿ ಕೈಗೊಳ್ತದೆ ಇದು ಗೊತ್ತಿದ್ದಂತ ವಿಷಯ ಸೆಂಟ್ರಲ್ ಗೌರ್ಮೆಂಟ್ ಕೇಂದ್ರ ಸರ್ಕಾರದ ಅಧೀನಕ್ಕೆ ಬರ್ತಕ್ಕಂಥ ಇಡಿ ಸಂಸ್ಥೆ ಇವತ್ತು ಇವರು ಹೇಳುವಂತಹ ಮಾತುಗಳಿಗೆ ವಿದೇಶದಿಂದ ಬರ್ತಾ ಇದೆ ಎನ್ನುವಂತಹ ಮಾತುಗಳಿದ್ರೆ ಇವರಿಗೆ ಹಿಡಿಬಹುದಲ್ಲ ಯಾರು ಇವರಿಗೆ ಅಡ್ಡ ಕೊಡುವವರು ನಾ ಇವತ್ತು ಶೋಭಾ ಕರಂದ್ಲಾಜಿಗೆ ಕೇಳ್ತೀವಿ ನೀವು ಆರೋಪಗಳನ್ನೇ ಮಾಡಿಕೊಂಡು ಹೋಗುವವರು ನೀವತ್ತು ಅಧಿಕಾರ ಸ್ಥಾನದಲ್ಲಿದ್ದೀರಿ ಕೇಂದ್ರ ಸರ್ಕಾರ ನಿಮ್ಮ ಆಡಳಿತ ಕೈಯಲ್ಲಿದೆ ಪ್ರಧಾನಮಂತ್ರಿಗಳಿದ್ದಾರೆ ಇವತ್ತು ಸಚಿವರುಗಳಿದ್ದಾರೆ ವಿದೇಶಾಂಗ ಸಚಿವರಿದ್ದಾರೆ ಹಾಗೆ ಗೃಹ ಮಂತ್ರಿ ಎಲ್ಲರೂ ಇದ್ದಾರೆ ಗೃಹ ಸಚಿವರಿದ್ದಾರೆ ಆದರೆ ನಿಮ್ಗೆ ಯಾಕೆ ಇದನ್ನೆಲ್ಲ ಹೇಳಲಿಕ್ಕೆ ಆಗ್ತಾ ಇಲ್ಲ ನೀವು ಆರೋಪಗಳನ್ನೇ ಸುಮ್ಮನೆ ಮಾಡಿ ಇವತ್ತು ಜನರ ಮೇಲೆ ಗೂಬೆ ಕುರಿಸ್ತಕ್ಕಂತ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ ಇವತ್ತು ಯು ಟಿ ಖಾದರ್ ಅವರು ಒಬ್ಬ ಈ ರಾಜ್ಯದ ಸ್ಪೀಕರ್ ಆಗಿ ಅತ್ಯುತ್ತಮ ರೀತಿಯಲ್ಲಿ ಇವತ್ತು ರಾಜ್ಯವನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲರನ್ನ ಒಂದು ಪ್ರೀತಿ ವಿಶ್ವಾಸದಿಂದ ಗಳಿಸ್ತಕ್ಕಂತ ಈ ಜಿಲ್ಲೆಯ ನಮ್ಮೆಲ್ಲರ ಹೆಮ್ಮೆಯ ನಾಯಕ ಇವತ್ತು ಅವರು ವಿಧಾನಸಭಾ ಸ್ಪೀಕರ್ ಸ್ಥಾನದಲ್ಲಿ ಇದ್ದರೂ ಕೂಡ ಇವತ್ತು ಈ ಜಿಲ್ಲೆಯ ಬಗ್ಗೆ ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಇವತ್ತು ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡುವಂತಹ ವ್ಯಕ್ತಿ ಇವತ್ತು ಯು ಟಿ ಖಾದರ್ ರವರು ಅವರು ಹೇಳ್ತಾರೆ ಅವರ ಕ್ಷೇತ್ರದ ಮುಖಾಂತರ ಇದೆಲ್ಲ ಹೋಗ್ತಾ ಇದೆ ಆದರೆ ಇವತ್ತು ಪ್ರತಿಯೊಬ್ಬರು ನಾವು ಅರ್ಥ ಮಾಡಿಕೊಳ್ಬೇಕು ಶೋಭಾ ಅವರ ಮಾತಿನಲ್ಲಿ ಏನಿದೆ ಇವರು ಇವರ ಒಟ್ಟಿಗೆ ಅಧಿಕಾರವನ್ನ ಇಟ್ಟುಕೊಂಡು ಕೇಂದ್ರ ಸರ್ಕಾರ ಅಧಿಕಾರದಲ್ಲಿ ಇರುವಾಗ ಕೂಡ ಇವರು ಈ ರೀತಿಯ ಗೂಬೆ ಕುರಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಇವ್ರು ಯಾಕೆ ಅಧಿಕಾರದಲ್ಲಿ ಇರ್ಬೇಕಾಗದ್ರೆ ಇವರಿಗೆ ಅಧಿಕಾರ ಇಳಿಬೋದಿತ್ತಲ್ಲ ಇವ್ರು ರಾಜೀನಾಮೆ ಕೊಟ್ಟು ಹೊರ ಬರಲಿ ಕೇಂದ್ರ ಸರ್ಕಾರದ ಒಬ್ರು ಸಚಿವೆಯಾಗಿ ದಕ್ಷಿಣ ಕನ್ನಡದ ಮೇಲೆ ಅಷ್ಟೊಂದು ಪ್ರೀತಿ ಇತ್ತು ಕೇವಲ ಗೂಬೆಯನ್ನೇ ಕುರಿಸ್ತಕ್ಕಂತ ಇವರಿಗೆ ಯಾಕೆ ಬೇಕು ಆ ಸಚಿವ ಸ್ಥಾನ ಇದನ್ನು ನಾವು ಕೇಳ್ತಾ ಇದ್ದೇವೆ ಆದ್ರೆ ಒಂದು ಇವರು ಈ ಇದೆಲ್ಲ ಆರೋಪ ಮಾಡುವವರು ಇಷ್ಟೆಲ್ಲ ಗೊತ್ತಿದೆ ಅವರಿಗೆ ಮಡಿಕೇರಿಗೆ ಹೋಗ್ತಾ ಇದೆ ಕಾಸರಗೋಡಿಂದ ಮಂಗಳೂರಿಗೆ ಬರ್ತಾ ಇದೆ ಅಲ್ಲಿ ಇಲ್ಲಿ ಹೋಗ್ತಾ ಇದೆ ಇಡೀ ನಮ್ಮ ಜಿಲ್ಲೆಯಲ್ಲಿ ದೇಶವ್ಯಾಪ್ತಿಯೊತ್ತು ಡ್ರಗ್ಸ್ ಜಾಲ ನಡೀತಾ ಇದೆ ಇದೆಲ್ಲವೂ ಕೂಡ ನಡೀತಿರುವಾಗ ಇವ್ರಿಗೆ ಯಾಕೆ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಇದನ್ನು ಇನ್ನೊಬ್ಬರ ಮೇಲೆ ಇವರು ಗೂಬೆ ಕುರಿಸ್ತಾ ಇದ್ದಾರೆಲ್ಲ ಅವರು ಜನಸಾಮಾನ್ಯರು ಹೇಳಿ ಸರಿ ನಾವು ಹೋಗ್ತೇವೆ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರದ ಮೇಲೆ ಹೇಳ್ಬೋದು ಅದು ಅಧಿಕಾರದಲ್ಲಿದ್ದೋ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಅಂತೇಳಿ ನಾವು ಅವರಿಗೆ ಕೇಳ್ತಾ ಇದ್ದೇವೆ ಒಂದು ವಿಷಯವನ್ನ ಹೇಳಿದರು ಇವತ್ತು ನಮ್ಮ ಗ್ಯಾರಂಟಿ ಯೋಜನೆ ಇವತ್ತು ನಮ್ಮ ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳು ಬಹಳಷ್ಟು ಫಲಪ್ರದವಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ಎಷ್ಟೊಂದು ಮನೆಗಳು ಇವತ್ತು ಇದರಿಂದ ಬೆಳಗಿದೆ ಅದನ್ನು ಕೂಡ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು ಈ ರೀತಿ ಮೊನ್ನೆ ಅವರು ಹೇಳಿದ್ದೇನು ಇವತ್ತು ಪಂಚ ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಕೂಡ ಇದು ಪ್ರಯೋಜನಕಾರಿಯಾಗಿದೆ ಇಂತ ಮಾತನ್ನ ಹೇಳಿದ್ದಾರೆ ಸತ್ಯ ಇಡೀ ರಾಜ್ಯದ ಜನರಿಗೆ ಇದು ಯಾವುದೇ ಪಕ್ಷ ಭೇದ ಜಾತಿ ಭೇದವಿಲ್ಲದೆ ಪಂಚ ಗ್ಯಾರಂಟಿ ಯೋಜನೆಗಳು ಇವತ್ತು ಪ್ರತಿಯೊಬ್ಬರ ಮನೆ ಬೆಳಗ್ಲಿಕ್ಕೆ ಇದು ಕಾರಣ ಆಗಿದೆ ಇದನ್ನು ಜನರೇ ಒಪ್ತಾ ಇದ್ದಾರೆ ಇವರು ಹೇಳ್ತಾ ಇದ್ದಾರೆ ಇವತ್ತು ಪಂಚ ಗ್ಯಾರಂಟಿ ಯೋಜನೆ ಸುಳ್ಳು ಇದರಿಂದ ಏನೂ ಆಗ್ತಾ ಇಲ್ಲ ನಾವು ಟ್ಯಾಕ್ಸ್ ಕಟ್ತಾ ಇದ್ದೇವೆ ಸರಿಯಪ್ಪ ಇವರು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಈಗ ಯಾಕೆ ಇವರಿಂದ ಮಾಡಲಿಕ್ಕೆ ಆಗಲಿಲ್ಲ ಇವರ ಅಧಿಕಾರಿಗಳಿಗೆ ಯಾಕೆ ಇವರಿಗೆ ಮಾಡಲಿಲ್ಲ ಇವತ್ತು ನಮ್ಮ ಸರ್ಕಾರ ಇಷ್ಟೊಳ್ಳೆ ಯೋಜನೆಗಳನ್ನು ಜನರಿಗೆ ಕೊಡುವಾಗ ಇವರೊಂದು ಮಹಿಳೆಯಾಗಿದ್ದುಕೊಂಡು ಇದು ಕೊಟ್ಟಂತಹ ಯೋಜನೆ ಮಹಿಳೆಯರಿಗೆ ಮಹಿಳೆಯರ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸ್ಲಿಕ್ಕೆ ಯೋಜನೆ ಕೊಟ್ಟಿದ್ದಾರೆ ಅಂತ ಇವರು ಮಹಿಳೆಯರಿಗೆ ಕೊಟ್ಟಂತಹ ಯೋಜನೆ ಇಷ್ಟೊಂದು ಟೀಕಿಸುದು ಅದು ಸುಳ್ಳು ಆ ಯೋಜನೆಯಿಂದ ಏನು ಪ್ರಯೋಜನ ಆಗಿಲ್ಲ ಅಂತ ಹೇಳುವಂತ ಶೋಭಾ ಕರಂದ್ಲೇಜ್ ಅವರಿಗೆ ನಾನು ಒಂದು ಪ್ರಶ್ನೆಯನ್ನು ಹಾಕ್ತೇವೆ ನಿಮ್ಮದೇ ಊರಿನ ಚಾರ್ವಾಕ ಬೇರೆ ಬೇಡ ನಿಮ್ಮ ಊರಿನ ಒಂದು ಚಾರುವಾಕ ಗ್ರಾಮದಲ್ಲಿ ನೀವು ಸರ್ವೆ ಮಾಡಿಸಿ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಪಡೀತಕ್ಕಂಥ ಮಹಿಳೆಯರು ಎಷ್ಟಿದ್ದಾರೆ ಎಷ್ಟು ಜನ ತಗೊಳ್ತಾರೆ ತಮ್ಮ ಗ್ರಾಮದಲ್ಲಿ ನೀವು ಬೇಕಾದ್ರೆ ಸರ್ವೆ ಮಾಡಿಸಿದ್ದ ಕಾರ್ಯಕರ್ತರಿಂದ ಎಷ್ಟೊಂದು ಇದರಿಂದ ಪ್ರಯೋಜನ ಪಡೆದಿದ್ದಾರೆ ಎನ್ನುವುದನ್ನು ತಾವು ಹೇಳಿ ತಾವು ಸರ್ಕಾರಕ್ಕೆ ಹೇಳಿ ಜನರಿಗೆ ಹೇಳಿ ಎಲ್ಲೋ ಕೂತು ಒಂದು ಭಾಷಣ ಮಾಡಿಕೊಂಡು ನಿಮಗೆ ಈಗ ದುಡ್ಡಾಗಿರ್ಬೋದು ನೀವು ಕೂಡ ಮೊದಲು ಹೇಗಿದ್ರಿ ನೀವು ಮೊದಲು ಯಾವ ರಲ್ಲಿದ್ರಿ ಈಗ ನೀವು ಕೋಟ್ಯಾಧೀಶರಾಗಿರ್ಬೋದು ಆದರೆ ಹೇಳುವಾಗ ನಾವು ಇನ್ನೊಬ್ಬರ ಸರ್ಕಾರದೊಬ್ಬರು ಸಚಿವೆಯಾಗಿ ಕಷ್ಟ ಕಾರ್ಪಣೆಗೆ ಸರ್ಕಾರ ಸ್ಪಂದಿಸುವಾಗ ನೀವು ಇದನ್ನು ಸ್ವಾಗತಿಸಬೇಕು ಮಹಿಳೆಯರಿಗೆ ಸರ್ಕಾರ ಕೊಟ್ಟಂತ ಕಾರ್ಯಕ್ರಮವನ್ನ ನೀವು ಸ್ವಾಗತಿಸಬೇಕು ಅದು ಬಿಟ್ಟು ಇದನ್ನು ಯಾಕೆ ಕೊಟ್ಟದ್ದು ಅಂತ ಹೇಳುವವರು ನೀವು ಯಾಕೆ ಈಗ ಬೇರೆ ಬೇರೆ ನಿಮ್ಮ ರಾಜ್ಯಗಳಲ್ಲಿ ಚುನಾವಣೆ ಬರುವಾಗ ಹೇಳ್ತೀರಿ ಯೋಜನೆಗಳನ್ನ ಕೊಡ್ತೇವೆ ಗ್ಯಾರಂಟಿಗಳನ್ನ ಕೊಡ್ತೇವೆ ನೀವು ನಿಮ್ಗೆ ನಂಬಿಕೆ ಇಲ್ಲಲ್ಲ ಇದ್ರ ಮೇಲೆ ವಿಶ್ವಾಸ ಇಲ್ಲದವ್ರು ಯಾಕೆ ನೀವೀಗ ಹೇಳ್ತಾ ಇದ್ದೀರಿ ಇದು ಕೂಡ ನಮ್ಮ ಪ್ರಶ್ನೆ ಆದ್ರೆ ಇವತ್ತು ಆರೋಪ ಮಾಡುದು ಸರ್ ಒಬ್ರು ಅಲ್ಲ ಇಂತಹ ಸಂದರ್ಭದಲ್ಲಿ ಇವರಿಗೆ ತನ್ನ ಜಿಲ್ಲೆಯ ಮೇಲೆ ಪ್ರೀತಿ ಇದ್ರೆ ಇವರು ಈ ಜಿಲ್ಲೆಯವರು ಮಗಳಾಗಿದ್ರೆ ಈ ಜಿಲ್ಲೆಯಿಂದ ಒಂದು ಓಟನ್ನು ಪಡೆದು ಮೇಲೆ ಹೋಗಿದ್ರೆ ಈ ಜಿಲ್ಲೆಯವರ ಒಂದು ವಿಶ್ವಾಸವನ್ನ ಗಳಿಸಿದ್ರೆ ಇಂತಹ ಒಂದು ಸಂದರ್ಭ ಸೂಕ್ಷ್ಮ ಸಂದರ್ಭದಲ್ಲೆಲ್ಲ ಒಂದು ಬಂತು ನಿಂತು ಜನರಿಗೆ ಇವರು ವಿಶ್ವಾಸವನ್ನು ವಿಶ್ವಾಸದ ಮಾತುಗಳನ್ನ ಹಾಡಬೇಕು ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಕೊಂಡೊಯ್ಯುವಂತಹ ಒಂದು ಮಾತುಗಳನ್ನ ಸರ್ಕಾರಕ್ಕೆ ಬೆಂಬಲವಾಗಿ ನಿಲ್ಬೇಕಾದವರು ಇವರು ಇವತ್ತು ಈ ರೀತಿಯ ಮಾತುಗಳನ್ನ ಆಡ್ತಾರೆ ಹೇಳಿದ್ರೆ ನಿಜವಾಗಿ ಕೂಡ ನಮಗೆ ಇಂತಹ ಅವರ ಮಾತುಗಳು ಇಡೀ ಒಂದು ಜನ ಸಮುದಾಯಕ್ಕೆ ಮಹಿಳೆಯರಿಗೆ ವಿಶೇಷವಾಗಿ ತುಂಬಾ ನೋವನ್ನು ತಂದಿದೆ ಅಂತ ಹೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಹಾಗಾಗಿ ನಮ್ಮ ಜಿಲ್ಲೆಯ ಇವತ್ತು ನಮ್ಮ ಜಿಲ್ಲೆ ಇನ್ನೂ ಕೂಡ ನಾವೆಲ್ಲರೂ ಬಯಸುದಿಷ್ಟೇ ಶಾಂತಿಯುತವಾಗಿ ಪ್ರೀತಿ ವಿಶ್ವಾಸದಿಂದ ಸಹೋದರ ಸಹೋದರಿ ಭಾವನೆಯಿಂದ ಒಂದು ಸಹಬಾಳ್ವೆಯಿಂದ ನಮ್ಮ ಜಿಲ್ಲೆ ಹೋಗಬೇಕು ಇದೇ ಇವತ್ತು ವಿದ್ಯಾವಂತರ ಬುದ್ಧಿವಂತರ ಜಿಲ್ಲೆ ಇವತ್ತು ರಾಜ್ಯದಲ್ಲಿ ಅಲ್ಲ ದೇಶದಲ್ಲಿ ಹೆಸರನ್ನ ಗಳಿಸಿದೆ ಎಲ್ಲ ಧಾರ್ಮಿಕ ಕೇಂದ್ರಗಳು ಹಿಂದೂ ಮುಸಲ್ಮಾನ್ ಕ್ರಿಶ್ಚಿಯನ್ ಪವಿತ್ರ ಧಾರ್ಮಿಕ ಕೇಂದ್ರಗಳಿರ್ತಕ್ಕಂಥ ಜಿಲ್ಲೆ ನಮ್ಮದು ಬಹಳಷ್ಟು ಈ ಜಿಲ್ಲೆಯಲ್ಲಿ ಇತಿಹಾಸಗಳಿವೆ ಇವೆಲ್ಲವೂ ಕೂಡ ಉಳಿಬೇಕಿದ್ರೆ ನಾವು ಇಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಧರ್ಮದವರು ಎಲ್ಲ ಪಕ್ಷದ ನಾಯಕರು ಒಗ್ಗಟ್ಟಾಗಿ ಸರ್ಕಾರದ ಅಧಿಕಾರಿಗಳಿಗೆ ಕೂಡ ನಾವು ಧೈರ್ಯವನ್ನ ಕೊಡಬೇಕು ಅವರು ಇವತ್ತು ಒಬ್ರು ಒಳ್ಳೆಯ ಅಧಿಕಾರಿ ನಮ್ಮ ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಮಗೆ ಕೊಟ್ಟಿದ್ದಾರೆ ಅವರಿಗೆ ನಾವೆಲ್ಲ ಧೈರ್ಯ ತುಂಬುವ ಕೆಲಸವನ್ನ ಮಾಡಬೇಕು ಹೊರತು ಇಂತಹ ಸವಾಲು ಹಾಕಿ ಕೂಡಿದ್ರೆ ಮಾಡಿ ನನ್ನ ಮೇಲೆ ಕೇಸ್ ಹಾಕಿ ಒಳ್ಳೆಯ ಯೋಜನೆಗಳನ್ನ ತರುವಾಗ ಯಾಕೆ ಇದು ತಂದ್ರಿ ಅಂಥದ್ದು ಅಂತ ಮಾನ್ಯ ಸಚಿವರಿಗೆ ನಾವು ಹೇಳ್ತಾ ಇದ್ದೇವೆ ಇಂಥ ಮಾತುಗಳನ್ನು ತಾವು ಹೇಳಿದ್ರೆ ಖಂಡಿತವಾಗಿಯೂ ಕೂಡ ನೀವು ನಮ್ಮ ಜಿಲ್ಲೆಯ ಮೇಲೆ ಕ್ಷಮೆ ಕೇಳಬೇಕು ಇಂತಹ ಮಾತುಗಳನ್ನು ತಾವು ಆಡಬಾರ್ದು ಮುಂದಕ್ಕೆ ಇಂತಹ ಒಂದು ಘಟನೆಗಳು ಆದಾಗ ಇವತ್ತು ಮೊನ್ನೆ ಪ್ರಕೃತಿ ಕೋಪ ಆಯಿತು ಎಷ್ಟು ಇವರು ನಮ್ಮ ಜಿಲ್ಲೆಗೆ ಬಂದರು ಇವರಿಗೆ ಅಲ್ಲೇ ಬರ್ಬೋದಿತ್ತು ಅಷ್ಟು ಇವರಿಗೆ ಇವತ್ತು ಸವಲತ್ತು ಇದೆ ಸರ್ಕಾರ ಮಟ್ಟದಲ್ಲಿ ಇವರಿಗೆ ಅವಕಾಶ ಇದೆ ಯಾಕೆ ಬರಲಿಲ್ಲ ಇವರು ಇಷ್ಟೊಂದು ಮನೆ ಮೊನ್ನೆ ಇದಾಯ್ತಲ್ಲ ಪ್ರಕೃತಿ ಕೋಪ ಆಯಿತು ಎಷ್ಟೆಲ್ಲ ತೊಂದರೆಗಳಾಯ್ತು ಪರಿಹಾರ ಕೊಡ್ಬೋದಿತ್ತಲ್ಲ ಇವರಿಗೆ ಕೂಡ ಬಂದು ಸ್ವಲ್ಪ ಕಾಳಿಯೊಂದು ಎರಡು ಮಗು ತಾಯಿ ಎಲ್ಲರೂ ಬಂದ್ರು ಎಲ್ಲರೂ ನೋಡಿದ್ರು ಇವರಿಗೂ ನಮ್ಮ ಜಿಲ್ಲೆಯ ಮೇಲೆ ಅಷ್ಟು ಪ್ರೀತಿ ಕಾಳಜಿಯಲ್ಲಿ ಇರ್ತಿದ್ರೆ ಒಂದು ಬಂದು ವಿಸಿಟ್ ಮಾಡಿ ಹೋಗ್ಬೋದಿತ್ತಲ್ಲ ಇವರಿಗೆ ಅಂತ ಸಂದರ್ಭಗಳು ಬಂದ ಮೇಲೆ ಮತ್ತಾದ್ರೂ ಬರ್ಬೋದಿತ್ತಲ್ಲ ಅಟ್ಲೀಸ್ಟ್ ಯಾಕೆ ಅಂತದಕ್ಕೆಲ್ಲ ಬರ್ತಾ ಇಲ್ಲ ಇವರು ಕೇವಲ ಭಾಷಣಗಳಲ್ಲಿ ಬೆಂಕಿ ಹೊತ್ತಿಸುವಂತಹ ಕೆಲಸ ಮಾಡಿ ಈ ರೀತಿ ನಮ್ಮ ಯುವಕರನ್ನ ಒಂದು ಪ್ರಚೋದನಾತ್ಮಕಕಾರಿಯಾಗಿ ಭಾಷಣ ಮಾಡುವಂಥ ಕೆಲಸ ಕಾರ್ಯವನ್ನ ಯಾವತ್ತೂ ಮಾಡಬಾರ್ದು ಅಂತ ನಾನು ಅವರಿಗೆ ಕಳಕಳಿಯ ಒಂದು ಮನವಿಯನ್ನ ಮಾಡಿಕೊಂಡು ಖಂಡಿತವಾಗಿ ಕೂಡ ಇಂತಹ ವಿಷಯಗಳು ಇವತ್ತು ನಮ್ಮ ಸರ್ಕಾರ ಅತ್ಯುತ್ತಮ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ನಡೆಸ್ತಾ ಇದೆ ಎಲ್ಲರನ್ನು ಕೂಡ ಇವತ್ತು ನಮ್ಮ ಜಿಲ್ಲೆಯ ಇಂತಹ ಉದ್ದಿಗ್ನ ಪರಿಸ್ಥಿತಿಯ ನಡುವೆ ಇವರಲ್ಲಿ ದೇಶ ಬರುವುದೂ ಕೂಡ ಇವತ್ತು ರಾಜಕೀಯ ತಂತ್ರಗಾರಿಕೆ ಅಂತೇಳಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಹಾಗಾಗಿ ಕೋಮು ಸೌಹಾರ್ದತೆಯನ್ನು ಇವತ್ತು ಶಾಂತಿಯುತವಾಗಿ ಸೌಹಾರ್ದತೆಯಿಂದ ಬೆಳೆಸ್ತಿರುವಂಥ ಇವತ್ತು ನಮ್ಮ ಜಿಲ್ಲೆಯ ಎಲ್ಲರೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗಬೇಕಾಗಿದೆ ಎನ್ನುವಂತಹ ಮಾತುಗಳನ್ನು ಕೂಡ ನಾನು ಈ ಸಂದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ